ಅದಕ್ಕಿರ್ಲಿ. ಯಾಕತ್ತ ಕೇಳಿದ್ರೆ ಹಿನ ಸುರುವಿನ ಸಂದೈತಿ.
ಹೌದಾ?
ಸುಳ್ಳು ಹೇಳಿ ಜನಕ್ಕೆ ಮಳ್ಳ ಮಾಡಿ ಕಣ್ಣಾಗ ಮಣ್ಣು ಹೊಡೆದು ಹೋಗುವಂತ ವ್ಯವಹಾರ ಆಗಬಾರ್ದು.
ಹೌದು, ಆಗಬಾರದು. ಹೌದಾ?
ಯಾಕತ್ತ ಕೇಳಿದ್ರ ಮಾತು ಒಂದು ಏನ್ ಹೇಳುದು ಸಂತೋಣ್ಣ?
ಏನ್ ಹೇಳಿದ್ರಿ ಸರ?
ಕನಕನಿಗೆ ಕೃಷ್ಣನ ನೋಡುವ ತವಕ, ಕನಕ ಹೋದ ಉಡುಪಿಯ ತನಕ.
ತನಕ ತನಕ.
ಕನಕನಿಗೆ ಕೃಷ್ಣನ ನೋಡುವ ತವಕ, ಕನಕ ಹೋದ ಉಡುಪಿಯ ತನಕ.
ಹೌದಾ?
ಮಡಿವಂತರು ಮಾಡಿದರು ಅಡ್ಡಿ ಆತಂಕ.
ಹೌದು ಹೌದ.
ಮಡಿವಂತರು ಮಾಡಿದರು ಅಡ್ಡಿ ಆತಂಕ, ಆದರೂ ಎದೆಗುಂದಲೆಲ್ಲ ನಮ್ಮ ಕನಕ.
ಹೌದು.
ಪೂರ್ವಕ್ಕಿದ್ದಿರ್ತಕ್ಕಂಥ ಮಕ್ಕ ಪಕ್ಷಮಕ್ಕ ತಿರುಗಿಸಿದ ದಾಸ ಶ್ರೇಷ್ಠ ಕನಕ ಅಂತ ಹೇಳಿದ್ರು ಅವ್ರು.
ಹೌದು ಹೌದು.
ಅಂತ ಭಕ್ತ ಕನಕ ದಾಸಗ ಸುರುವಿನ ಸಂದಿನೊಳಗ ನೆನೆಸಿಕೊಂಡು ಯಾಕತ್ತಿ ಕೇಳಿದ್ರೆ ನಿರ್ಣಾಯಕಾಗಿ ಸರ್ ಬಂದಾರ ಸಂತೋಣ್ಣ.
ನೆನೆಸಿಕೊಂಡು ಹೌದು, ಬಂದಾರಲ್ರಿ ಸರ್ ನಮ್ಮ ಎಲ್ ಬಿ ಗಂಟಿ ಸರ್ ಅವರು.
ಸತ್ಯವಾದ ಮಾತು ಏನ್ ಹೇಳುದು ಸರ್ ಗತಿ ಕೇಳಿದ್ರ, ನಾನು ಯೂಟ್ಯೂಬ್ದೊಳಗ ಬಹಳ ನೋಡೀನಿ.
ಏನ್ ಹೇಳಿದ್ರಿ ಸರ್? ಹಾ ಹಾ.
ಯಾಕತ್ತಿ ಕೇಳಿದ್ರೆ ರಿಯಲ್ ಆಗಿ ಸರ್ಗ್ ನೋಡ್ಬೇಕನ್ನುವಂತ ಅಪೇಕ್ಷೆ ಐತೆ ಸಂತೋಣ್ಣ.
ಹೌದು ಹೌದ.
ಯಾಕತ್ತಿ ಕೇಳಿದ್ರೆ ವಿಠ್ಠಲ ದೇವ್ರ ಜಾತ್ರೆ ಒಳಗ ಭಾಗ್ಯ ಕೂಡಿ ಬಂದದ, ಸರ್ಗ ಭೇಟಿಯಾಗಿದೆ ನಮ್ಗ.
ಹೌದ.
ಯಾಕತ್ತಿ ಕೇಳಿದ್ರೆ ಹೆಮ್ಮೆಯನ್ನು ಪಡುವಂತ ವಿಷಯ ಐತಿ ಸಂತೋಣ್ಣ.
ಹೌದು, ಬಹಳ ಸಂತೋಷದ ಮಾತದ.
ಸಂತೋಷದ ಮಾತೈತಿ. ಇರ್ಲಿ, ಯಾಕ ಹೆಂಗೆಂಗ ನಿರ್ಣಯವನ್ನ ಕೊಡ್ತಾರ.
ಹಾ ಹಾ. ಹೌದ.
ಯಾಕತ್ತಿ ಕೇಳಿದ್ರೆ ನಮ್ಮ ಭಾಗದೊಳಗೆ ಹೆಂಗಿರೋದಿಲ್ಲ.
ಏ ಹಿಂಗಿರಂಗಿಲ್ರಿ ಸರ.
ಸೀದಾ ಸೊಡ್ಡ ಹೊಡೆದ ಪ್ರಶ್ನೆ ಕೇಳಿದ್ವಿ, ವಿಷಯ ಬೆಳೆಸಿ ನಾವ್ ಇಡ್ತಿದ್ವಿ.
ಹೌದ್ ಹೌದ.
ಸರ್ ಹೆಂಗೆಂಗ ನಿರ್ಣಯ ಹಾಕ್ತಾರೆ ಇವತ್ತಿನ ದಿವಸ ಹೊತ್ತು ಹೊಂಡು ತನಕನು ಅವರು ಬೆನ್ನ ಹತ್ತಿ ಹೋಗು ಅನ್ನುವಂಥ ಆತ್ಮವಿಶ್ವಾಸವನ್ನ ಹೇಳಿ, ಯಾಕತ್ತ ಕೇಳಿದ್ರೆ ಯೋಗಿನಾದ ಅಮೋಘ ಸಿದ್ಧನ ಸಂತತಿಯಾಗರು ಅವ್ರು ಬಂದಾರ, ಮಾಳಿಂಗರಾಯನ ಸಂತತಿಯಾಗಿ ಅವ್ರು ನಾವು ಬಂದೀವಿ.
ಹೌದ. ಹೌದಾ? ಹೌದು, ಬಂದಾರ. ಹೌದ.
ನನ್ನಪ್ಪ ಮಾಳಿಂಗರಾಯ ಯಾರು, ಮಾಳಿಂಗರಾಯನ ತಾಯಿ ಯಾರು, ತಂದೆ ಯಾರು, ಮಾಳಿಂಗರಾಯನ ಬಂದ್ ಯಾರು, ಬಳಗ ಯಾರು?
ಹಾ ಹಾ. ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು, ಗಿರಿ ಮೊಮ್ಮಕ್ಕಳು ಯಾರು?
ಯಾಕತ್ತ ಕೇಳಿದ್ರೆ ವಿಠ್ಠಲ ದೇವ್ರು ಯಾರು, ವಿಠ್ಠಲ ಹೋಗಿ ವಿಟ್ರಾಯ ಹೆಂಗಾದ?
ಹಾ ಹಾ.
ಯಾಕತ್ತ ಕೇಳಿದ್ರೆ ಬೀರದೇವ್ರ ಮೊದಲಿಗೆ ಮಾಡಿರ್ತಕ್ಕಂಥ ನಾಗಟಾಣ ಮಠ, ನಾಗಟಾಣ ಹೆಂಗೈತು, ಹುನ್ನೂರ್ ಹೆಂಗೈತು, ಶಿರಾಡೋಣ್ ಹೆಂಗೈತು, ಕೊಣ್ಣೂರ್ ಹೆಂಗೈತು, ಆಲಕನೂರ್ ಹೆಂಗೈತು ಅನ್ನುವಂಥದ್ದು ನಾವ್ ಹೇಳ್ತೀವಿ.
ಹೌದಾ? ಹೌದ್ ಹೌದ. ಹೌದ್ ಹೌದ.
ಅಮೋಘ ಸಿದ್ಧ ಯಾರು, ಅಮೋಘ ಸಿದ್ಧನ ತಾಯಿ ಯಾರು, ತಂದೆ ಯಾರು?
ಹಾ. ಮಕ್ಕಳು ಯಾರು, ಮೊಮ್ಮಕ್ಕಳು ಯಾರು?
ಅಮೋಘ ಸಿದ್ಧ ಕೈಲಾಸವನ್ನ ಬಿಟ್ಟು ಮರ್ತ್ಯ ಲೋಕಕ್ಕೆ ಬರ್ಲಾಕ ಕಾರಣ ಏನಿತ್ತು?
ಹಾ ಹಾ.
ಅಮೋಘ ಸಿದ್ಧ ಮರ್ತ್ಯ ಲೋಕಕ್ಕೆ ಬಂದ ಮೇಲೆ ಎಕಾಡಿ ಕಾಲ ಎಕಾಡಿ ತಲಿ ಮಾಡಿ ಮನ್ಕೊಂಡ.
ಹೌದ್ ಹೌದ.
ಅಮೋಘ ಸಿದ್ಧಗ ಮುಮ್ಮೆಟ್ಟು ಗುಡ್ಡ ಇಲ್ಲೇ ಅದ ಅಂತೇಳಿ ತೋರಿಸ್ದವ್ರು ಯಾರು?
ಹೌದು.
ಅಮೋಘ ಸಿದ್ಧನ ಗುಡಿ ಮುಮ್ಮೆಟ್ಟು ಗುಡ್ಡದ ಮೇಲೆ ಶಿರ್ತಾನ ಬಂದು ಕಟ್ಟಿಸ್ತೋ, ಬಡತಾನ ಬಂದು ಕಟ್ಟಿಸ್ತೋ?
ಹೊಡೆ.
ಬಂದ್ರೆ ಹೇಳ ಮಾಸ್ತಾರ, ಬರ್ಲಿಕ್ಕಂದ್ರ ಮಗಲಾಗಳಾಗ ಕೇಳ ಅಲೆ ಹೇಳ್ತಾನ.
ಹೌದು ಹಳೆಯ.
ಯಾಕತ್ತ ಕೇಳಿದ್ರೆ ಕುಡ್ಡೂರು ಸೊಕ್ಕು ನೋಡು, ಊರು ಹೊಕ್ಕು ನೋಡು, ಊರು ಹೊಕ್ಕು ನೋಡು, ಕುಡ್ಡೂರು ಸೊಕ್ಕು ನೋಡು, ಇವತ್ತಿನ ದಿವಸ ಕಂದಲಗ ಹುಡುಗರಿಗೆ ತಡೆದು ನೋಡು.
ಹಾ ಹಾ. ನೋಡು. ಹೌದು, ಏನು ಪ್ರಾಸು ಹುಸ್ನ್ಯ.
ಅದಕ್ಕಿರ್ಲಿ. ಯಾಕತ್ತ ಕೇಳಿದ್ರೆ ಹೆಚ್ಚಿಗೆ ಮಾತುಗಳನ್ನು ಹೇಳಲಾರದೆ ಇವತ್ತಿನ ದಿವಸ ಯಾರು ಎದ್ದು ಹೋಗ್ಲಾಕ ಹೋಗಬೇಡ್ರಿ, ಯಾರು ನಿದ್ದೆ ಮಾಡ್ಲಕ್ ಹೋಗಬೇಡ್ರಿ.
ಹಾ ಹಾ. ಹಾ ಹಾ.
ಯಾಕತ್ತ ಕೇಳಿದ್ರೆ ಊರಾಗಿದ್ದವರಿಗೆ ಬರ್ರಪ್ಪ ಅಂತೇಳಿ ಕೈ ಮುಗಿದು ಕಾಲಿ ಬಿದ್ದು ಹೇಳೋದಾಗುದಿಲ್ಲ.
ಆಗೋದಿಲ್ಲ.
ನೀವು ಇದ್ದವ್ರು ಎಲ್ಲಿಗೆ ಹೋಗಬೇಡ್ರಿ, ಮನ್ಕೋಬೇಡ್ರಿ ತಿಳ್ಕೊಂಡು ಇಲ್ಲಿದ ಮತ್ತೊಮ್ಮೆ ಮುಗಿದೊಮ್ಮೆ ಕೈ ಮುಗಿದು ಕೇಳ್ಕೊತೀವಿ ಆತ್ಮೀಯ ಬಂಧುಗಳು.
ಹೌದು ಹೌದಪ್ಪ, ಹೌದು ಹೌದಾ.
ಅದಕ್ಕಿರ್ಲಿ.
ಹೆಚ್ಚಿಗೆ ಮಾತುಗಳನ್ನು ಹೇಳಲಾರದೆ ಯಥಾ ಪ್ರಕಾರ ಒಂದು ನಾಲ್ಕು ಕುಡಿ ಸತ್ಯ ಸುಂದರ ಚಾಲ ಹಾಡಿ ಆ ಕಡೆ ನಮ್ಮ ಉಭಯ ತಂಡದವರಿಗೆ ಪಾಳೆ ಹೋಗ್ತದ.
ಹೌದಾ? ಹಾಡಿ ಹೌದು.
ಸರ್ ಯಾವ ಪ್ರಕಾರ ಮಾರ್ಗದರ್ಶನವನ್ನು ಮಾಡ್ತಾರ, ಇವತ್ತಿನ ದಿವಸ ಅವರ ಮಾರ್ಗದರ್ಶನದೊಳಗೆ ಹೊತ್ತುಕೊಂಡು ತನಕ ಹೋಗು ಅಂತ ಆತ್ಮವಿಶ್ವಾಸವನ್ನು ಹೇಳಿ ಚಾಲ್ ಹಾಡಿ ಪಾಳೆ ಕೊಟ್ಟು ಬಿಡೋಣ.
ಹಾ ಹಾ ಹೇಳಿ Okay, DJ sound system ಪಟ.